ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮಂಡ್ಯ ಸಾಹಿತ್ಯ ಸಮ್ಮೇಳನ ನಡೆದಂಥ ಬಾಡೂಟ, ಅದ್ರ ಬಗ್ಗೆ ಇವತ್ತೊಂದಷ್ಟು ಕೆಲವು ಮೀಡಿಯಾಗಳು ತುಂಬಾ ಬೇಸರ ಪಡ್ಕೊಂಡಿದ್ದಾರೆ, ವ್ಯಥೆ ಪಡ್ಕೊಂಡಿದ್ದಾರೆ. ಅವ್ರಿಗೆ ನೋಡೋಕ್ಕಾಗ್ತಲ್ಲ, ಅವ್ರ ಗೋಳುಗಳು ನೋಡೋಕ್ಕಾಯ್ತಲ್ಲ, ಅವ್ರ ಸಂಕಟ ನೋಡೋಕ್ಕಾಯ್ತಲ್ಲ, ಭಾಳ ಸಂಕಟ ಪಟ್ಬಿಟ್ಟಿದ್ದಾರೆ. ಕಾರಣ ಎಷ್ಟೇ, ಅವ್ರೇನೋ ನಿರೀಕ್ಷೆ ಮಾಡಿದ್ರು, ದೊಡ್ಡ ದುಂಬಿ ಆಗ್ಬಿಡುತ್ತೆ, ಹೊಡೆದಾಟ ಆಗ್ಬಿಡುತ್ತೆ, ಗಲಾಟೆ ಆಗ್ಬಿಡುತ್ತೆ, ಒಬ್ರ ಮೇಲೆ ಒಬ್ರು ಬಿದ್ಬಿಡ್ತಾರೆ, ಇವ್ರು ರಾಕ್ ಬಾಡ್ ತಿನ್ನೋರೇ ರಾಕ್ಷಸರು. ಒಬ್ರು ಹೇಳಿದ್ರಲ್ಲಪ್ಪ ಹಂಸಲೇಖ ಅವ್ರಿಗೆ, ಏನು ರಕ್ತನೂ ತಿಂತಾರ ರಾಕ್ಷಸರು ಒಂಥರ ಮಾತಾಡೋರಲ್ಲ ಮೇಡಮ್ ಒಬ್ರು. ಹೌದೌದು, ಅದೇ ಥರ ಎಲ್ಲ ರಾಕ್ಷಸರು ಬಾಡ್ ತಿನ್ನೋಕೆ ಕಾಯ್ತಾವ್ರೆ, ಜೀವನದಲ್ಲಿ ಬರ್ಗೆಟ್ ಕೂತಾರೆ, ಬಾಡೆ ತಿಂದಿಲ್ಲ ಅನ್ನೋ ಥರ ಬಿಂಬಿಸ್ಬೇಕು ಅಂತೇಳಿ ಒಂದಷ್ಟು ಜನ ಕಾಯ್ತಾ ಇದ್ರು ಮೀಡಿಯಾಗಳು. ಬಟ್ ಅದೇನೂ ಆಗಿಲ್ಲ, ತುಂಬ ಸುಲಲಿತವಾಗಿ, ಭಾಳ ಸ್ವಚ್ಛವಾಗಿ, ನೀಟಾಗಿ ಅವ್ರ ಊಟ, ಅವರು ವೆಜ್ ತಿನ್ನೋರು ವೆಜ್ಜು, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ಕೊಂಡು ಹೋದ್ರು, ಖುಷಿ ಪಟ್ರು, ಸಂತೋಷ ಪಟ್ರು, ಏನೂ ಆಗಿಲ್ಲ. ಅದು ಇವ್ರಿಗೆ ತಡೆಯೋಕ್ಕಾಗ್ದಲ್ಲೇ ಏನೇನೋ ಬಿಂಬಿಸ್ತಾರೆ. ಇವತ್ತು ಯಾವುದೋ ನ್ಯೂಸ್ ಫಸ್ಟ್ ಅಂತೆ, ಅದರಲ್ಲಿ ನೋಡಿದೆ ನಾನು ಬೆಳಿಗ್ಗೆ. ಅವ್ರೇನು ಹೇಳ್ತಾರೆ ಅಂದರೆ, ಇದ್ದಕ್ಕಿದ್ದಂಗೆ ಆಯೋಜಕರು ಬಾಡೂಟ ಬಳಗದವರು ಮಂಡ್ಯದ ತಂದ್ಬಿಟ್ರು, ಆಯೋಜಕರು ವಿರೋಧ ಮಾಡ್ಬಿಟ್ರು, ಕೈ ಕೈ ಮಿಲಾಯಿಸ್ಬಿಟ್ರು, ಹೊಡೆದಾಡ್ಬಿಟ್ರು, ಪೊಲೀಸರು ಮಧ್ಯೆ ಬಂದು ಅದನ್ನ ಬಿಡಿಸಿದ್ರು ಅನ್ನೋ ಥರ ಮಾತಾಡ್ತಾರೆ. ಏನು ಗೊತ್ತಿಲ್ಲ, ಯಾಕ್ರಿ ಮಾತಾಡ್ತೀರಾ? ಇದಕ್ಕೆ ನಿಮ್ಮ ಮೀಡಿಯಾಗಳು ನಂಬ್ತಾ ಇಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ ಯಾಕೆ ಜನ ನಂಬ್ತಾ ಇಲ್ಲ ಅಂದ್ರೆ, ನಿಮ್ಮ ಹಸಿ ಸುಳ್ಳುಗಳನ್ನ ಜನ ನಂಬ್ತಾ ಇಲ್ಲ. ಅಷ್ಟು ಸುಳ್ಳು ಹೇಳ್ತಾ ಇದ್ರ ನೀವು, ಏನು ಗೊತ್ತಿಲ್ಲ. ಇದಕ್ಕೆ ಏನು ತಂದ್ಬಿಟ್ರಾ? ಇನ್ನೆಲ್ಲ ಏನೇನು ಗೊತ್ತಿಲ್ವಾ ನಿಮಗೆ? ನೀವೇ ಪ್ರಸಾರ ಮಾಡಿದ್ರಿ ಬಾಡೂಟ ಕೊಡಬೇಕು ಅಂತ ಬೇಡಿಕೆ ಇಟ್ಟಾರೆ ಅಂತ ಜಿಲ್ಲಾಡಳಿತಕ್ಕೆ ಮತ್ತೆ ಆ ಉಸ್ತುವಾರಿ ಮಂತ್ರಿಗಳಿಗೆ ಮೊದಲೇ ಸಾಹಿತ್ಯ ಸಮ್ಮೇಳನ ನಡೆಯೋಕ್ಕಿಂತ ಮುಂಚೆನೆ ಬಾಡೂಟ ಕೊಡಬೇಕು ಅಂತ ಬೇಡಿಕೆ ಇತ್ತು. ಅವ್ರು ಅದಕ್ಕೆ ಒಂದು ಒಪ್ಪಂದಕ್ಕೆ ಬಂದಿದ್ರು. ಭಾನುವಾರ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ರು. ಅದಾಗಲಿಲ್ಲ, ಬೆಳಗ್ಗೆನೂ ಕೊಟ್ಟಿಲ್ಲ ಅವರು, ಮಧ್ಯಾಹ್ನ ಕೊಟ್ಟಿಲ್ಲ. ಹಾಗಾಗಿ ಒಂದಷ್ಟು ಜನ ಮಧ್ಯಾಹ್ನ ನಮ್ಮರೇ ಹೊರಗಡೆ ಮಾಡ್ಕೊಂಡು ತಂದ್ರು. ಇವ್ರು ಹೇಳ್ತಾ ಇದ್ರು ಅಲ್ಲಿ ಗ್ಯಾ ಯಾಕೆ ಮಾಡಕ್ ಕೊಡಲ್ಲ ಅಂದ್ರೆ ಗ್ಯಾಸ್ ಗೀಸು ತುಂಬ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಕೊಡಲ್ಲ ಅಂತ. ಆದ್ರೆ ಅಲ್ಲಿ ಬಜ್ಜಿ ಗಿಜ್ಜಿ ಹಾಕಾರೆಲ್ಲ ಗ್ಯಾಸ್ ಉಪಯೋಗಿಸ್ತಾ ಇದ್ರು, ಮತ್ತೆ ಇವರು ಅಡುಗೆ ಮಾಡಿದ್ದೇನು ಗ್ಯಾಸ್ ಗ್ಯಾಸ್ ಉಪಯೋಗಿಸ್ತಾ ಇದ್ರು. ಆಮೇಲೆ ಆ ಬೆಲ್ಲ ಮಾಡೋದು ಅಲ್ಲಿ ಏನು ಆ ಕೊಬ್ಬರಿಗೆ ಇಟ್ಕೊಂಡಿರೋ ಅದ್ರಲ್ಲೂ ಗ್ಯಾಸಲ್ಲೇ ಮಾಡ್ತಾ ಇದ್ರು. ಅದೆಲ್ಲ ಇವ್ರು ಕಣ್ಣಿಗೆ ಕಂಡಿಲ್ಲ. ಇರಲಿ, ಪರವಾಗಿಲ್ಲ, ಹೊರಗಡೆ ಮಾಡ್ಕೊಂತಂದ್ರು. ಸಹಜವಾಗಿ ಆಟೋ ಇಳಿತಲ್ಲಿ. ಅದಕ್ಕಿಂತ ಮುಂಚೆ ಮಂಡ್ಯ ಎಸ್ ಪಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ರು. ಅವರು ಕೇಳ್ಕೊಂಡು, ನೀವು ಬನ್ನಿ ಸ್ವಾಮಿ, ಬಾಡ್ತಾ ಒಂದಷ್ಟು ಜನ ಊಟ ಮಾಡ್ತಾ ಇದೀವಿ, ನೀವು ಬನ್ನಿ ಜೊತೆ ಊಟ ಮಾಡೋಣ ಅಂತ. ಅವರೇ ನಾನು ಬರಲ್ಲ, ಕ್ಯಾಪಿಟೇರಿಯಾದಲ್ಲಿ ಏನು ಊಟದ ಹಾಲಿದೆಯಾ ಅಲ್ಲಿ ಹೋಗಿ ಊಟ ಮಾಡಿದೀವಿ ಅಂತ ಹೇಳಿದ್ರು. ಅಷ್ಟೇ. ಆಟೋ ಬಂತು. ಆಟೋ ಬಂದಾಗ ಇಲ್ಲಿ ಕೆಳಾಧಿಕಾರಿಗಳಿಗೆ ಇದು ಗೊತ್ತಿಲ್ಲ, ಪೊಲೀಸರಿಗೆ ಎಷ್ಟೋ ಜನ ಗೊತ್ತಿಲ್ಲ ಪಾಪ. ಅವರು ಯಾವ ಆಯೋಜಕರು ಬಂದಿಲ್ಲ, ಫಸ್ಟ್ ತಿಳ್ಕೊಳ್ಳಿ, ಒಬ್ಬ ಆಯೋಜಕನು ಯಾರು ಕೇಳಿಲ್ಲ ನೀವು ಯಾಕೆ ತಂದ್ರಿ ಅಂತ ಹೇಳ್ಬಿಟ್ಟು. ಮತ್ತೆ ಜನಸಾಮಾನ್ಯರು ಎಷ್ಟು ಖುಷಿ ಪಟ್ರು ಅಂದ್ರೆ, ಇವ್ರು ಯಾರಾದ್ರೂ ಕಿರಿಕ್ ಮಾಡ್ಬಿಡ್ತಾರೆ, ಏನೋ ಕಿತಾಪತಿ ಮಾಡ್ತಾರೆ ಅಂತ ಕಾಯ್ತಾ ಇದ್ರು ಮೀಡಿಯಾದವರು, ದುರ್ಬೇಕನ್ ಕಾಯ್ತಾ ಇದ್ರು. ಯಾರು ಕಿತಾಪತಿ ಮಾಡಿದ್ರು, ಖುಷಿ ಪಟ್ರು, ಎಂಜಾಯ್ ಮಾಡಿದ್ರು. ಒಂದು ನರಪಿಳ್ಳೆಯು ಸಹ ನೀವು ಮಾಡಿದ ತಪ್ಪು ಅಂತ ಹೇಳ್ತಾ ಇಲ್ಲ, ಖುಷಿ ಖುಷಿಯಾಗಿ ಸಿಕ್ಕಿರು. ಇದು ಇವರಿಗೆ ತಡ್ಕಣಕ್ಕಾಯ್ತಲ್ಲ, ಭಾಳ ಬೇಸರ ಆಗೋಗ್ಬಿಡ್ತು. ಆವಾಗ ಇಲ್ಲಿ ತಂದಾಗ ಏನಾಯ್ತು, ಈ ಸಿವಿಲ್ ಡ್ರೆಸ್ಸಲ್ಲಿದ್ದಂಥ ಕೆಳಾಧಿಕಾರಿ ಪೊಲೀಸರು ಬಂದು ಕೊಡಬೇಡಿ ಅಂತ ಹೇಳಿದ್ರು. ಇಲ್ಲ, ಎಸ್ ಪಿ ಅವ್ರು ಹೇಳಿದರೆ ನಾವು ಕೊಡ್ತೀವಿ, ನಮ್ಮ ಊಟ ನಮ್ಮ ಹಕ್ಕು, ನಾವು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ಇನ್ನೊಬ್ರಿಗೆ ತಿನ್ಬೇಡಿ ಅಂತ ಹೇಳ್ತಾ ಇಲ್ಲ. ಯಾರೋ ವೆಜ್ ತಿನ್ನೋರ್ ತಗೊಂಡು ಮೂಳೆ ಅದ್ರ ಮೇಲೆ ಹಾಕಿಲ್ಲ, ಅವ್ರ ತಲೆ ಮೇಲೆ ಹಾಕಿಲ್ಲ, ಊಟದ ಎಲೆಗೆ ಹಾಕಿಲ್ಲ, ಎಲ್ಲೂ ಹಾಕಿಲ್ಲ. ನಮ್ಮ ಪಾಡಿದಾಗ ತಿಂತೀವಿ. ಅವರು ಮೊಟ್ಟೆನ ಒಂದಷ್ಟು ಎಲ್ಲ ಎತ್ಕೊಂಡು ಹೊಂಟ್ರು. ನಮ್ಮ ಜನ ಬಿಟ್ಟಿಲ್ಲ, ಜನ ಪಬ್ಲಿಕ್ಕೇ ಸಪೋರ್ಟ್ ಮಾಡಿ, ನಮ್ಮ ಊಟ ಹೆಂಗ್ರಿ ಕಿತ್ಕೊಂಡು ಹೋಗ್ತೀರಿ ನೀವು, ಹೆಂಗ್ ಕಿತ್ಕೊಂಡು ಹೋಗ್ತೀರಾ ಅಂತೇಳಿ ಅವರ ದುಂಬಾಲ್ ಬಿದ್ರು. ಕೊನೆಗೆ ಅವ್ರಿಗೆ ಮನವರಿಕೆ ಆಯ್ತು ಪೊಲೀಸರಿಗೆ, ಪಾಪ ಅವ್ರಿಗೊಂದು thanks ಹೇಳ್ಬೇಕು ನಾವು, ಊಟದ ಹಾಲಲ್ಲಿ ತಿನ್ನಿ, ಇಲ್ಲಿ ತಿನ್ಬೇಡಿ ಅಂತ ಹೇಳಿ ಅವರೇ ಸ್ವತಃ ಅವ್ರ ಜೀಪಲ್ಲಿ ನಮ್ಮ ಊಟವನ್ನ ತಂದಲ್ಲಿ ಕೊಟ್ಟರು. ಟೇಬಲ್ ವ್ಯವಸ್ಥೆ ಮಾಡಿಕೊಟ್ರಿ, ಟೇಬಲ್ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಅಲ್ಲಿಗೆ ಊಟ ತಂದು ಕೊಟ್ಟು ಇಟ್ರು. ಅಲ್ಲಿಯೂ ಅನ್ಕೊಂಡ್ಬಿಟ್ಟಿರಲ್ಲ ಮೇಲ್ ಬಿದ್ದುಬಿಡ್ತಾರೆ, ಮತ್ತೆ ಯಾರೂ ಮೇಲ್ ಬಿದ್ದಿಲ್ಲ. ನೂರಾರು ಜನ ಸೇರಿದಾಗಲೇ ಒಂದು ಸಣ್ಣ ಪುಟ್ಟ ಗೊಂದಲ ಆಗುತ್ತೆ, ಸಾವಿರಾರು ಜನ ಸೇರಿದ್ದಾಗ. ಆದ್ರೂ ನೋಡಿದಿರಾ, ಎಲ್ಲರೂ ಗೊಂದಲ ಆಗಿಲ್ಲ. ಕ್ಯೂನಲ್ಲಿ ನಿಂತ್ಕೊಂಡ್ರು, ಒಬ್ಬೊಬ್ಬರೇ ತಗೊಂಡ್ರು, ನಮ್ಮ ಹತ್ರ ಎಷ್ಟಿತ್ತು ಅಷ್ಟು ಊಟ ಕೊಟ್ವಿ, ಹಂಚಿದ್ವಿ, ಎಲ್ಲ ಖುಷಿ ಖುಷಿಯಾಗಿ ಊಟ ಮಾಡ್ರು. ಮತ್ತೆ ಇವರು ಯಾರ ಹತ್ರ ಮೈಕ್ ಹಿಡಿತಾರೆ ಹೋಗ್ಬಿಟ್ಟು ಯಾರಾದ್ರೂ ಕಿತಾಪತಿ ಮಾಡ್ತಾರಾ, ವಿರೋಧ ಮಾಡ್ತಾರ? ಯಾರು ವಿರೋಧ ಮಾಡಿ, ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿದ್ರು. ಎಲ್ಲರೂ ಹೇಳಿದ್ದು ಒಂದೇ, ನಮ್ಮ ಊಟ ನಮ್ದು, ನಿಮ್ಮ ಊಟ ನಮ್ದು, ನಮ್ಮದು ನಮ್ಮದ್ರಿ, ನಿಮ್ಮದು ನಿಮ್ದು, ಅದ್ರೇನು ವಿಶೇಷ, ಅದಕ್ಕೆ ಕಿರಿಕ್ ಮಾಡಬೇಕು ಅಲ್ವಾ? ನಾನು ಅವಾಗಲೇ ಹೇಳಿದೆ, ಮೊಟ್ಟೆ ಕೊಟ್ಟರು ಪೊಲೀಸರಿಗೆ, ಸರ್ಕಾರಕ್ಕೆ thanks ಹೇಳಬೇಕು ಅಂತ. ದುರಂತ ಏನಪ್ಪ ಅಂದ್ರೆ ದುರಂತ ಏನಪ್ಪ ಅಂದ್ರೆ ಬಹುಸಂಖ್ಯಾತರು ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ ಬಹುಸಂಖ್ಯಾತರು ನಮ್ಮ ಊಟವನ್ನು ನಾವು ಮಾಡಲಿಕ್ಕೆ, ನಮ್ಮ ಊಟ ನಾವು ಮಾಡಲಿಕ್ಕೆ ಸರ್ಕಾರ, ಜಿಲ್ಲಾಡಳಿತ ಹೋರಾಟ ಮಾಡಬೇಕು, ಬೀದಿಗಿಳಿಬೇಕಾಗಿ ಬಂತಲ್ಲ, ಇದು ದುರಂತ, ಇದು ದುರಂತ. ಹೋರಾಟ ಮಾಡ್ಬೇಕಾಗಿ ಬಂತು. ಅಲ್ಪಸಂಖ್ಯಾತ ಮೇಲ್ಜಾತಿ ಜನ, ಅಲ್ಪಸಂಖ್ಯಾತ ಮೇಲ್ಜಾತಿ ಜನ ಬಹುಸಂಖ್ಯಾತರ ಎಷ್ಟು ನಿಯಂತ್ರಣ ಮಾಡ್ತಾವ್ರೆ. ನೀನ್ ಇದೇ ತಿನ್ಬೇಕು, ಈ ಬಟ್ಟೆ ಹಾಕಬೇಕು, ಈ ದೇವ್ರ ಪೂಜೆ ಮಾಡ್ಬೇಕು, ನೀನ್ ಹಿಂಗ್ ಬದುಕ್ಬೇಕು. ಅಲ್ಪಸಂಖ್ಯಾತ ಮೇಲ್ಜಾತಿ ಕೆಲ ಕೆಲವೇ ಕೆಲವೊಂದು ಪರ್ಸೆಂಟ್ ಜನ ಮೇಲ್ಜಾತಿಯವರು ಈ ಬಹುಸಂಖ್ಯಾತರನ್ನ ಹಿಡಿತದಲ್ಲಿ ಇಟ್ಕೊಂಡಾರಲ್ಲ, ಅಂಕುಶ ಹಾಕಿದಾರಲ್ಲ, ಇದು ದುರಂತ, ಇದು ಬೇಸರ. ಮತ್ತೆ ಈ ಅಲ್ಪ ಬಹುಸಂಖ್ಯಾತರು ಅಷ್ಟೇ, ಆ ಕೆಲವೇ ಕೆಲವು ಪರ್ಸೆಂಟ್ ಜನಗಳ ಕುಯುಕ್ತಿಗೆ, ಹುನ್ನಾರಗಳಿಗೆ ಇವರು ಗೋಣಾಡಿಸ್ತಾ ಇದ್ದಾರೆ. ಅವ್ರು ಸರಿ ಅಂತ ಹೇಳ್ತಾ ಇದ್ದಾರೆ, ಅಂದ್ರೆ ಕಣ್ಣು ಮುಚ್ಕೊಂಡು ಒಪ್ಕೊಂಡಿದ್ದಾರೆ, ಪಶುಗಳ ತರ ಒಪ್ಕೊಂಡಿದಾರಲ್ಲ, ಇದು ದುರಂತ, ಇದು ಇದು ದುರಂತ. ಅಂದ್ರೆ ಕೆಲವರು ಈ ಬಾಡೂಟ ಚರ್ಚೆಲಿ ಎಷ್ಟು ಅಸಹ್ಯ ಮಾತಾಡಿದ್ರು ಅಂದ್ರೆ, ಮಂಡ್ಯದವರು ಹೊರಗೆಟ್ಟು ಕೂತ್ಬಿಟ್ರೆ ಬಾಡ್ ತಿನ್ನಕ್ಕೆ, ಜೀವನದಲ್ಲಿ ಬಾಡೆ ತಿಂದಿಲ್ಲ ಅಂತ ಮಾತಾಡಿದ್ರು. ಮತ್ತೆ ಇನ್ನೊಬ್ರು ಮಹಾನುಭಾವರು ಹೇಳ್ತಾರೆ, ಅಮೇದ್ಯನ್ನ ಪದ ಬಳಸ್ತಾರೆ, ನಾವು ತಿನ್ನುವ ಆಹಾರನ ಅಮೇದ್ಯನ್ನ ಪದ ಬಳಸ್ತಾರೆ ಮಹಾನುಭಾವರು. ಇವರು ಸಂಸ್ಕೃತಿ ಬಗ್ಗೆ ಮಾತಾಡೋರು, ಮತ್ತೊಂದು ಮಾತಾಡೋರು. ಲೆಕ್ಕ ಹಾಕೊಳ್ಳಿ, ಹೊರಗೆಟ್ಟು ಕೂತಿಲ್ಲ. ಈಗ ದಂಡಿ ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡಿದಾಗ ನಗ್ತಾರೆಲ್ಲ, ಏ ಉಪ್ಪಿಡ್ಕಂಡೆ ಸತ್ಯಾಗ್ರಹ ಮಾಡ್ತಾರೆ, ಏನ್ ಚಳವಳಿ ಮಾಡ್ತಾರೆ, ಅದು ಬರೀ ಉಪ್ಪಿಗೆ ನೆಪ ಅಷ್ಟೇ. ಆದ್ರೆ ಯಾವ ವಸಾಹತುಶಾಹಿಗಳ ದಬ್ಬಾಳಿಕೆಯನ್ನ ಮೆಟ್ ನಿಲ್ಬೇಕಾಗಿತ್ತು, ವಿರೋಧಿಸಬೇಕಾಗಿತ್ತು ಸಾಂಕೇತಿಕವಾಗಿ. ಹಾಗೇನೇ ಇವತ್ತಿಲ್ಲಿ ಮಂಡ್ಯದಲ್ಲಿ ನಡೆದಂತಹ ಈ ಒಂದು ಬಾಡೂಟದೇನಿದೆ ಅದು ನಮ್ಮ ಆಹಾರ ನಮ್ಮ ಹಕ್ಕು ಅಂತೇಳಿ ಎಲ್ಲರೂ ಸಹ ಮುಗಿಬಿದ್ದು ಜನ ಖುಷಿಪಟ್ಟರು. ಸರ್ಕಾರನೇ ಮತ್ತೆ ಇನ್ನು ಕೆಲವರು ಹೇಳಪ್ಪ ಅಂದರೆ ಅದಂಗ್ರಿ ಕೊಡೋಕ್ಕಾದಷ್ಟು ಜನಕ್ಕೆ ಏನು ವೆಜ್ಜನ್ನು ಸುಮ್ಮನೆ ಕೊಟ್ರು ಅನ್ಕೊಂಡ್ರ? ಹಾಕಿದಾರಲ್ಲ ಮೆನು ಅಲ್ಲಿ ಒಂದಷ್ಟು ಏನೋ ಮೆನು ಹಾಕ್ಬಿಟ್ಟಿರಲ್ಲ, ಅದನ್ನ ಯಾರು ಯಾರು ಕೊಟ್ಟಿಲ್ಲ, ನೆಟ್ಟು ಕೊಡ್ಲಿಲ್ಲ. ವಿ ಐ ಪಿಗಳಿಗೆ ಕೊಟ್ಟಿರೋದ್ನೆಲ್ಲ ವಿ ಐ ಪಿಗಳಿಗೆ, ಸಾಮಾನ್ಯ ಜನಕ್ಕೆ ಕೊಟ್ಟಿದ್ದು ಅದೇ ಕೊಡ್ತಾರಲ್ಲ ಕೆಲವರು ತಿಳಿಸಾರು ಅನ್ನೋ ಥರ. ಹಂಗೆ ಮಧ್ಯಾಹ್ನ ಒಂದು ಬಾತೋ ಒಂದು ಅನ್ನ ಸಾರನೋ ಯಾವುದೇ ಒಂದು ಗುಳ್ಕಾಯಿ ಕತ್ರ ಬಜ್ಜಿನೋ ವಡೆನೋ, ಆಮೇಲೆ ಬೆಳಗ್ಗೆ ಉಪ್ಪಿಟ್ಟು, ಇಷ್ಟೇ. ಅವ್ರು ಎಷ್ಟೆಲ್ಲ ಮೆನು ಹಾಕಿದ್ರಲ್ಲ ಆ ಮೆನುಗಳು ಕೊಟ್ಟಿದ್ದು ವಿ ಐ ಪಿಗಳಿಗೆ ಕೊಟ್ಟರು. ಅಲ್ಲಿ ಗೊಂದಲ ಆಗಿಲ್ವಾ? ಅಲ್ಲಿ ಹೋಗ್ಲಿಲ್ವಾ? ಸಹಜ, ಸಣ್ಣ ಪುಟ್ಟ ಆಗುತ್ತದು. ಯಾವ ಬಾಡೂಟ ಕೊಟ್ಟ ತಕ್ಷಣ ಖುಷಿ ಖುಷಿಯಾಗಿ ತಿನ್ನೋರು, ಯಾವ ಗೊಂದಲನೂ ಆಗ್ತಾ ಇರಲಿಲ್ಲ, ಯಾವ ಗೊಂದಲನೂ ಆಗ್ತಾ ಇಲ್ಲ. ಆಯ್ತು, ಮಂಡ್ಯದಲ್ಲಿ ಐತಿಹಾಸಿಕ ಕ್ಷಣ, ಸುಮಾರು ಎಂಬತ್ತಾರು ವರ್ಷಗಳ ಸಂಪ್ರದಾಯನ ಮುರಿದಿದ್ದಾರೆ. ಸಂಪ್ರದಾಯ ಮುರಿಯಕ್ಕೆ ತಾನೇ ಇರೋದು. ಈ ಸತಿ ಸಹಗಮನ ಇತ್ತಪ್ಪ, ಹಂಗೆ ಕಂಟಿನ್ಯೂ ಮಾಡ್ತೀನಿ ನಮ್ಮ ಸಂಪ್ರದಾಯ ಅಂತ ಹೇಳ್ಬಿಟ್ಟು, ಬಾಲ್ಯ ವಿವಾಹ ಇತ್ತಪ್ಪ, ಹಲವಾರು ಈ ಮೌಢ್ಯಗಳು ಕೊಳಕಳೈತಲ್ಲ, ನಮ್ಮ ಸಂಪ್ರದಾಯ ಅಂತ ಕಂಟಿನ್ಯೂ ಮಾಡ್ತೀರಾ? ಇಲ್ಲ ತಾನೆ, ಅದನ್ನೆಲ್ಲ ಮುರಿಬೇಕು ತಾನೆ, ಮುರಿಬೇಕು. ಹಾಗೇನೆ ಇದೊಂದು ಐತಿಹಾಸಿಕಗಳಿಗೆ ಇದನ್ನು ಮಂಡ್ಯದಲ್ಲಿ ಆ ಜನ ತೋರಿಸ್ಕೊಟ್ಟಿದ್ದಾರೆ, ಅವರಿಗೆ ನಾವು ಕೃತಜ್ಞರಾಗಿರ್ಬೇಕು. ಮುಂದಿನ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಲಿದೆ, ದಯವಿಟ್ಟು ಬಳ್ಳಾರಿ ಜನ ಎಚ್ಚೆತ್ಕೋಬೇಕು. ಈಗ ಅಲ್ಲಿ ಬಾ ತುಂಬಾ ಜನ ಅನ್ಕೊಂಡ್ರೆ ಯಾರ್ಯಾರೋ ಪರ್ಮಿಷನ್ ಬೇಕು, ಯಾರ್ದು ಬೇಡ. ಇಬ್ಬರೇ ಮಹತ್ವದ ವ್ಯಕ್ತಿಗಳು, ಇಬ್ಬರೇ. ಒಬ್ರು ಸಾಹಿತ್ಯ ಸಮ್ಮೇಳನ ಏನು ಶುರುವಾಗುತ್ತೆ ಬಳ್ಳಾರಿಯಲ್ಲಿ, ಆವಾಗ ಈ ಆಹಾರ ಸಮಿತಿಯ ಅಧ್ಯಕ್ಷರಿರ್ತಾರಲ್ಲ, ಆಹಾರ ಸಮಿತಿ ಅಧ್ಯಕ್ಷರು ಮತ್ತೆ ಆ ಜಿಲ್ಲೆಯ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಇಬ್ರು ನಿರ್ಧಾರ ಮಾಡಿದ್ರೆ ಸಾಕು. ಯಾವ ಮುಖ್ಯಮಂತ್ರಿಗಳು ಮಾಡ್ಬೇಕಾಗಿಲ್ಲ, ಯಾವ ರಾಜ್ಯಾಧ್ಯಕ್ಷರು ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಅಧ್ಯಕ್ಷರು ಮಾಡ್ಬೇಕಾಗಿಲ್ಲ, ಇಬ್ಬರೇ ಮಾಡ್ಬೇಕಾಗಿರೋದು. ಅಲ್ಲಿಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತೊಬ್ರು ಆಹಾರ ಸಮಿತಿಯ ಅಧ್ಯಕ್ಷರು. ಈಗಲೇ ನೀವು ಯಾರಾಗ್ತಾರೋ ಯೋಚನೆ ಮಾಡಿ, ಇವರಿಬ್ಬರು ನಿರ್ಧಾರ ಮಾಡ್ರೆ ಸಾಕು. ಇಲ್ಲಿ ಮಂಡ್ಯದಲ್ಲಿ ನಿಮಗೆ ಒಂದು ಉದ್ಘಾಟನೆ ಆಗಿದೆ, ಅದು ಕೊಟ್ಟಿದ್ದಾರೆ, ನೀವು ಮುಂದುವರಿಸಿ, ಇಡೀ ರಾಜ್ಯಾದ್ಯಂತ ಎಲ್ಲರೂ ಧ್ವನಿ ಎತ್ತಬೇಕು. ನೋಡಿ, ದುರಂತ, ನಾನು ಅವಾಗಲೇ ಹೇಳಿದೆ, ಬಹುಸಂಖ್ಯಾತರ ಆಹಾರಕ್ಕೆ ನಾವು ಒಂದು ಹೋರಾಟ ಮಾಡಿ ಪಡಿಬೇಕಾಗಿದೆಯಲ್ಲ ಇದು. ಅದಕ್ಕೆ ತೇಜಸ್ವಿ ಅವರು ಹೇಳ್ತಾರೆ, ಇಲ್ಲಿ ಜೀವನದಲ್ಲಿ ಹೋರಾಟ ಪಡೆದಲೆ ಹೋರಾಟ ಮಾಡ್ದಲೆ ಯಾವುದನ್ನೂ ಪಡೆಯೋಕ್ಕಾಗಲ್ಲ ಅಂತ. ಅದು ದುರಂತ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.